ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್? ಓಕೆ, ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to the class 3. Okay, so ಇವತ್ತಿನ ತರಗತಿಯೊಳಗೆ ನಾವು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಪ್ರಶ್ನೆಗಳು ಇದಾವ, ಸೊ ಅವುಗಳ ಕುರಿತಾಗಿ ಒಂಚೂರು ಗಮನ ಹರಿಸೋಣ ಬನ್ರಿ. ಸೊ ಗಮನಿಸ್ಕೋಬೇಕು, GPSTR HSTR ಸಂಬಂಧಪಟ್ಟಂಗೆ ಹೊಸ ಬ್ಯಾಚಸ್ಗಳು ಕೂಡ ಇರುವಂತದ್ದು. ಮ್ಯಾಥ್ಸ್ ಅಂಡ್ ಸೈನ್ಸ್ ನಡೀತಾ ಇದೆ ಮತ್ತು ಈ ಸೋಷಿಯಲ್ ಸೈನ್ಸ್ ಲೈವ್ ಮತ್ತು ರೆಕಾರ್ಡ್ ಕ್ಲಾಸಸ್ ಇದೆ, ಗಮನಿಸ್ಕೊಡ್ರಿ. PSTR batch ಕೂಡ ಇರುವಂತದ್ದು, ನಿಮ್ಮ ಸ್ಪರ್ಧಾ ಕನಸೊಳಗ ಡೌನ್ಲೋಡ್ ಮಾಡ್ಕೊಳ್ಳಿ. Okay, TET, PSTR, GPSTR, HSTR ಬ್ಯಾಚ್ಗಳು ನಡೀತಾ ಇದಾವ. ಸೊ TETಗೆ ಸಂಬಂಧಪಟ್ಟಂಗೆ ಹೊಸ ಬ್ಯಾಚ್ ಈಗಾಗಲೇ ಸ್ಟಾರ್ಟ್ ಆಗ್ಯದ. ಗಣಿತ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ತರಗತಿಗಳು ನಡೀತಾ ಇದಾವೆ. ಇನ್ನೂ ಹಲವು ಹೊಸ ಕೋರ್ಸ್ ಇದರಲ್ಲಿ ಸ್ಟಾರ್ಟ್ ಆಗಬೇಕು, ಹಾಗಾಗಿ ಈಗಲೇ ಇದರ ಪ್ರಯೋಜನ ಪಡ್ಕೊಳ್ಳಿ. ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಆಗಿ ತರಗತಿಗಳನ್ನ ನೀವು ಗಮನಿಸ್ಕೋಬಹುದು. ಸೊ ಏನಂದ್ರೆ ಪ್ರತಿನಿತ್ಯ 5 ಗಂಟೆಗೆ ಇರ್ತದೆ ಸಾಯಂಕಾಲ. 100+ ತರಗತಿಗಳು ಸಾಹಿತ್ಯ ಮತ್ತು ವ್ಯಾಕರಣ. ಈವನ್ ಇದ್ರೊಳಗೆ ನೀವು ಕಾವ್ಯ ಮೀಮಾಂಸೆ ಕೂಡ ಏನಪ್ಪಾ ಅಂದ್ರೆ ಪರಿಚಯ ಮಾಡ್ಕೊಂತೀರಿ. ಓಕೆ, ಸೊ ಇದರ ಪ್ರಯೋಜನ ಪಡ್ಕೋಬೇಕು. ಯಾರು ನಿಮ್ಮ ಸ್ನೇಹಿತರಿದ್ದಾರೆ ಅವ್ರಿಗೂ ಕೂಡ ತಿಳಿಸ್ರಿ. ಪ್ರಶ್ನೆ ನೋಡೋಣ. ಹಾಗಾದ್ರೆ ಮೊದಲೇ ಪ್ರಶ್ನೆ ನೋಡ್ರಿ, ಗೋಳ. ಗೋಳ ಅಂದ್ರೆ ಏನ್ರಿ? ದುಃಖ, ಕಾಡು, ಕುದುರೆ, ಗದ್ದಲ. ಏನಾಗ್ತದ ನೋಡ್ರಿ. ಯಾರ ಸ್ನೇಹಿತರು ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಶೇರ್ ಮಾಡ್ರಪ್ಪ ಅವ್ರಿಗೆ. ಗೋಳ. ಸರಿ, ಗೋಳ ಅಂತಂದ್ರೆ ಏನ್ ಹೇಳ್ಬೇಕು? ಕುದುರೆ ಅಂತ ಹೇಳ್ತೀರಿ. ಕುದುರೆ. ಗೋಟ. ಗೋಳ ಅಂದ್ರೆ ದುಃಖ ಅಲ್ಲ, ಗೋಳು ಅಂದ್ರೆ ದುಃಖ. ಗೋಳು ಅಂದ್ರೆ ದುಃಖ ಅಂತ ಹೇಳ್ರಿ. ಏನಪ್ಪಾ ಇದೇ ಗೋಳ ಆಯ್ತು ಒಂದು ಅಂತ ಹೇಳ್ತಾರೆ, ಅದು ಬೇರೆ. ಇಲ್ಲಿ ಗೋಳ ಅಂತಂದ್ರ ಕುದುರೆ, ಗೋಟ ಅಂದ್ರೂ ಕೂಡ ಕುದುರೆ, ಗೋಟ, ಗೋಟ ಅಂದ್ರೂ ಕೂಡ ಕುದುರೆ ಆಗ್ತದ. ಓಕೆ, ಈ ರೀತಿ ಹೇಳ್ರಿ ಅದನ್ನ. ಗೋಟ, ಗೋಳ, ಗೋಟ, ವಾಜಿ, ಹಯ, ಅಶ್ವ, ಕುದುರೆ, ತುರಗ, ತುರಂಗ ಇವೆಲ್ಲ ಆಗಿರ್ತಾವ ನೋಡ್ರಿ. ಕಾಡು ಅಂತ ಬಂದ್ರ ಅರಣ್ಯ, ಕಾನನ, ವಿಪಿನ, ಹಳು, ಕಾಂತಾರ, ವನ, ಈ ತರ ಎಲ್ಲ ಅಂತಂದ್ರ ಕರಿತೀವಿ. ಓಕೆ, ನೆಕ್ಸ್ಟ್ ಮುಂದಿನ ಬನ್ರಿ. ಭ್ರಾಮಕ. ಭ್ರಾಮಕ ಎನ್ನುವಂತಹ ಶಬ್ದದ ಸರಿಯಾದ ಸಮಾನಾರ್ಥಕ ಯಾವ್ದು ನೋಡ್ರಿ? ಭ್ರಾಮಕ.
ಭ್ರಾಮಕ, ಅಯಸ್ಕಾಂತ, ಭ್ರಕುಟಿ, ಬುಟ್ಟಿ, ಕಪಿ ಅಂತ ಇದೆ ನೋಡ್ರಿ. ಸುಮಾರು ಉತ್ತರಗಳು ಏ ಬರಕತ್ತ. ಭ್ರಾಮಕ ಅಂದ್ರ ಅಯಸ್ಕಾಂತ, ಅಯಸ್ಕಾಂತತೆ, ಅಯಸ್ಕಾಂತ ಅಂತ ಹೇಳ್ತೀರಿ. ಭ್ರಮೆ ಅನ್ನುವಂತ ಅರ್ಥನ ಕೊಡಕ್ ಬರ್ತದೆ. ಎರಡು ಅರ್ಥ ಹೊಂದಿದಾವ. ಭ್ರಾಮಕ ಅಂದ್ರ ಭ್ರಮೆ ಅಂತಾನು ಹೇಳ್ರಿ, ಇನ್ನೊಂದು ಅರ್ಥ ಅಯಸ್ಕಾಂತ ಅಂತ ಕೂಡ ಹೇಳ್ತೀರ. ಎರಡು ಅರ್ಥ ಹೊಂದಿರ್ತದೆ, ಸರಿನಾ? ಸರಿ, ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಪ್ರಾತಿಪದಿಕ ಎಂದರೆ ಡ್ಯಾಶ್. ಓಕೆ, ನಿಮ್ಮ ಆಯ್ಕೆ ಯಾವುದು? ಆಯ್ಕೆ ಎ ನಾಮಪದ, ಬಿ ಕ್ರಿಯಾಪದ, ಸಿ ಅವ್ಯಯ ಪದ, ಡಿ ಯಾವುದು ಅಲ್ಲ. ಇವು ಯಾವುದೋ ಕ್ವಶನ್ ಇತ್ತು ಪವಿತ್ರ ಅವರೇ, ಹಳೆಯದ ಕ್ವಶನ್ಸ್ ನೋಡ್ರಿ. ಪ್ರಾತಿಪದಿಕ ಅಂದ್ರೆ ಏನು? ಸುಮಾರು ಉತ್ತರಗಳು ಎ ಕೊಡಾಕತ್ತೀರಿ, ಗಮನಿಸ್ಕೊಡ್ರಿ ಇನ್ನೊಂದ್ಸಲ ಸರಿಯಾಗಿ. ಪ್ರಾತಿಪದಿಕ ಅಂದ್ರೆ ಏನ್? ಎ ಆಗ್ತದ ಅದು? ಕೆಲವರು ಸಿ ಕೊಡಾಕತ್ತೀರಿ, ಕೆಲವರು ಡಿ ಕೊಡಾಕತ್ತೀರಿ. ಸ್ನೇಹಿತರೆ, ಇದೇನಂತಂದ್ರ ಪ್ರಾತಿಪದಿಕಕ್ಕೆ ಇನ್ನೊಂದ್ ಹೆಸರೇ ಯಾವ್ದ್ರಿ ಅಂದ್ರ ನಾಮ ಪ್ರಕೃತಿ. ನಾಮ ಪ್ರಕೃತಿ. ಹಾಗಾಗಿ ಅದು ಆಪ್ಷನ್ ಡಿ ಆಗ್ತದ, ಆಪ್ಷನ್ ಡಿ. ಹೌದಾ? ಏನಂತಂದ್ರ ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ, ನಾಮ ಪ್ರಕೃತಿ ಅಥವಾ ಪ್ರಾತಿಪದಿಕ ಏನೆಲ್ಲ ಸೇರ್ತಾವ, ಏನೆಲ್ಲ ಸೇರ್ತಾವ ಇದಕ್ಕ? ನಾಮ ಪ್ರಕೃತಿ ಅನ್ರಿ ಅಥವಾ ಪ್ರಾತಿಪದಿಕ ಅನ್ರಿ. ಓಕೆ, ಇದಕ್ಕೆ ಏನೆಲ್ಲ ಸೇರ್ತಾವ? ವಿಭಕ್ತಿಗಳ ಪ್ರತ್ಯಯಗಳು ಸೇರಿದ್ರೆ, ವಿಭಕ್ತಿ ಪ್ರತ್ಯಯ ಸೇರಿದ್ರೆ ಏನು ಉಂಟಾಗ್ತದ್ರಿ? ನಾಮಪದ ಉಂಟಾಗ್ತದ, ನಾಮಪದ. ಅದೇ ನಾಮ ಪ್ರಕೃತಿಗೆ ನೀವೇನಾದ್ರೂ ತದ್ದಿತ ಪ್ರತ್ಯಯ ಸೇರಿಸಿದ್ರೆ ತದ್ದಿತಾಂತ ಉಂಟಾಗ್ತದ, ತದ್ದಿತಾಂತಗಳು ಉಂಟಾಗ್ತಾವ. ಇದೇ ನಾಮ ಪ್ರಕೃತಿಗೆ ನೀವು ಇಸು ಪ್ರತ್ಯಯ ಸೇರಿಸಿದ್ರೆ ಸಾಧಿತ ಧಾತು ಉಂಟಾಗ್ತದ, ಸಾಧಿತ ಧಾತು ಉಂಟಾಗ್ತದ. ಹೌದಾ? ಸೊ ನೆನ್ಪಿಟ್ಕೊಳ್ರಿ ಏನೆಲ್ಲ ಸೇರ್ತಾವ ಅಂತ ಹೇಳಿ. ಮುಂದೆ ನೋಡ ಬನ್ರಿ. ಪದರ ಸರಿಯಾದ ಸಮಾನಾರ್ಥಕ ಯಾವುದು? ಮಡಿಕೆ, ಅಧಿಕಾರ, ತಿದ್ದುಪಡಿ, ಸಹಾಯ. ಉತ್ತರ ನೋಡಿ. ವಿಠಲ್ ನಮಸ್ಕಾರ ಸ್ನೇಹಿತರೆ, welcome to the class. Sabeen ಅವರೇ ನಮಸ್ಕಾರ, ಮತ್ತೆಲ್ಲ ಜಾಯ್ನ್ ಆಗಿರಿ, ನಮಸ್ಕಾರ ರೀ. ಪದರ, ಪದರಗಳು ಅಂದ್ರೆ ಮಡಿಕೆ, ಮಡಿಕೆ ಪರ್ವತಗಳು ಅಂತ ಕರಿತೀವಿ, ಪದರ ಪದರ ಆಗಿರುವಂತದ್ದು. ಸೊ ಇಲ್ಲಿ ಮಡಿಕೆ ಅಂದ್ರೆ ಪದರು ಅಂತ ನಾವು ಹೇಳ್ಬೇಕು. ನೆಕ್ಸ್ಟ್ ಮತ್ ಮಡಿಕೆ, ಸ್ತರ, ಪದರು ಎಲ್ಲ ಸಮಾನಾರ್ಥಕಗಳಾಗಿರ್ತಾವ, ಸರಿನಾ? ಇನ್ನ ನೆಕ್ಸ್ಟ್ ಗಮನಿಸ್ಕೊಡ್ರಿ, ವಸ್ತುವಾಚಕಗಳಲ್ಲಿ ಡ್ಯಾಶ್ ವಿಧ. ಸೊ ವಸ್ತುವಾಚಕಗಳಲ್ಲಿ ಎಷ್ಟು ವಿಧ ರೀ? 2 ವಿಧ, 3 ವಿಧ, 4 ವಿಧ, 5 ವಿಧ. ವಸ್ತುವಾಚಕಗಳಲ್ಲಿ ಎಷ್ಟು ವಿಧ? ವಸ್ತುವಾಚಕಗಳಲ್ಲಿ ಎಷ್ಟು ವಿಧ? ವಸ್ತುವಾಚಕಗಳಲ್ಲಿ ಎಷ್ಟು ವಿಧ ಅಂದ್ರ 3 ವಿಧ. ಯಾವ್ಯಾವ್ದು ಅಂದ್ರ ಒಂದು ರೂಢನಾಮ, ರೂಢಿಯಿಂದ ಕರೆಕೊಳ್ಳುವಂತಹ ಹೆಸರುಗಳು. ಎರಡನೇದು ಅಂಕಿತನಾಮ, ಕರೆಯಲು ಇಟ್ಟು ಕರೆಯಲ್ಪಡುವಂತಹ ಹೆಸರುಗಳು, ವ್ಯವಹಾರಕ್ಕಾಗಿ ಇಟ್ಟು ಕರೆಯಲ್ಪಡುವಂತಹ ಹೆಸರುಗಳು ಅಂತ ಹೇಳ್ರಿ. ಮೂರನೇದಾಗಿ ಅನ್ವರ್ತಕ ನಾಮ, ಅರ್ಥಕ್ಕೆ ತಕ್ಕಾಗಿರುವಂತಹ ಹೆಸರುಗಳು. ರೂಢಿಯಿಂದ ಕರೆಯುವಂತಹ ಹೆಸರುಗಳು ಗುಡ್ಡ, ಬೆಟ್ಟ, ನದಿ, ಹಳ್ಳ, ಸರೋವರ, ದೇಶ, ಈ ತರ ಎಲ್ಲ ಕಂಡು ಬರ್ತಾವ. ಇವುಗಳನ್ನ ಯಾರು ಇಟ್ಟು ಕರೆದಂತವುಗಳಲ್ಲ, ರೂಢಿಯಿಂದ ನಾವು ಕರ್ಕೋಂತ ಬಂದ್ಬಿಟ್ಟೇವಿ. ಅಂಕಿತನಾಮ ಅಂದ್ರ ವ್ಯವಹಾರಕ್ಕಾಗಿ, ಕ್ವಶನ್ ಆಗ್ಯದ್ರಿ, ವ್ಯವಹಾರಕ್ಕಾಗಿ ಇಟ್ಟು ಕರೆಯಲ್ಪಡುವಂತಹ ಹೆಸರುಗಳನ್ನ ಏನಂತ ಕರೀತಾನ ಅಂತ ಹೇಳಿ ಅವುಗಳು ಅಂಕಿತನಾಮ. ಮುಖ್ಯವಾಗಿ ಗುರುತಿಸ್ಕೊಳ್ಳಕ್ಕೆ ಇಟ್ಟು ಕರೆಯುವಂತಹ ಹೆಸರುಗಳು ದೇಶ ಅಂದ್ರ Bharat, America, China, Russia, Japan. ನದಿ ಅಂದ್ರ ಕಾವೇರಿ ನದಿ, ನರ್ಮದಾ, ಸಿಂಧು, ತಪತಿ, ಕೃಷ್ಣೆ, ಭದ್ರಾ, ತುಂಗೆ, ಹಿಂಗೆ ಇಟ್ಟು ಕರೆಯಲ್ಪಡುವಂತಹ ಹೆಸರುಗಳು, ನಮ್ಮ ನಿಮ್ಮ ಹೆಸರುಗಳು ಎಲ್ಲವುಗಳು ಕೂಡ ಅಂಕಿತನಾಮ. ಅನ್ವರ್ತಕ ಅಂದ್ರೆ ಏನು? ಅರ್ಥಕ್ಕೆ ತಕ್ಕಾಗಿರುವಂತಹ ಹೆಸರುಗಳು. ಕಣ್ಣಿರಂಗಿಲ್ಲ ಅವನಿಗೇನಂತ ಕರಿತೀರಿ? ಕುರುಡ ಅಂತ ಕರಿತೀರಿ. ಕಾಲಿರಂಗಿಲ್ಲ ಕುಂಟ ಅಂತ ಕರಿತೀರಿ. ಕುರುಡ, ಕುಂಟ, ಕಿವುಡ, ಮೂಕ, ಇವೆಲ್ಲವುಗಳೇನಂದ್ರ ಅನ್ವರ್ತಕ ನಾಮಗಳ ಕಂಡು ಬರ್ತಾವ. ಓಕೆ, ಎಸ್, ನೆಕ್ಸ್ಟ್ ಬನ್ರಿ. ಗಡಚು, ಈ ಪದದ ಸರಿಯಾದ ಸಮಾನಾರ್ಥಕ ಯಾವುದು? ಗಡಚು. ಆಲ್ಮೋಸ್ಟ್ ಎಲ್ಲ ಹುದ್ದೆಗಳು ಅನ್ವರ್ತಕ ನಾಮ. ಭಾಷಾ ಅವರೇ ಆಗತ್ತೆ ಸ್ನೇಹಿತರೆ. ಮೀಸಲಾತಿ ಏನೇ ಇದೆಯಲ್ಲ, ಒಳ ಮೀಸಲಾತಿ, ಅದ್ರ ರಿಸಲ್ಟ್ ಬರ್ಬೇಕಲ್ರಿ. ಇನ್ನೊಂದು 3-4 ತಿಂಗಳು ಹೆಚ್ಚು ಕಡಿಮೆ ಹೋಗಬಹುದು ಅನ್ಕೋಬಹುದು ನಾವು. ಗಡಚು ಸಮೂಹ, ಆಲೋಚನೆ, ವಾಯಿದೆ, ಒರಟು ಅಂತ ಇದೆ. ಕೆಲವರು ಸಿ ಕೊಡಕತ್ತೀರಿ ವಾಯ್ದೆ. ವಾಯ್ದೆ ಅಂದ್ರೆ ಸಮಯ, ಟೈಮ್, ಇಷ್ಟೇ ವಾಯ್ದೆ ಕೊಟ್ಟಾರ ಅಂತ ಹೇಳಿ. ಸೊ ಇಲ್ಲಿ ಒರಟು ಅಂತ ಹೇಳ್ರಿ, ಆಪ್ಷನ್ ಡಿ, ಆಪ್ಷನ್ ಡಿ ಒರಟು. ಗಡಚು ಅಂದ್ರೆ ಒರಟು ಅಂತ ಹೇಳ್ತೀವಿ ನಾವು. ಓಕೆ, ಆಲೋಚನೆ, ಯೋಚನೆ ಅಂತ ಹೇಳ್ತೀರಿ. ಸಮೂಹ ಅಂತಂದ್ರೆ ಗುಂಪು, ಸಮೂಹ ಗುಂಪು, ಆಳಿ, ತತಿ, ಗಡಣ, ಇವೆಲ್ಲ ಅರ್ಥ ಹೊಂದಿರ್ತದ ನೋಡ್ರಿ. ನೆಕ್ಸ್ಟ್ ನೋಡ್ರಿ, ಚನ್ನಬಸವರಾಜ್ ಅವ್ರೆ, TT ಆಗುತ್ತೆ ಸ್ನೇಹಿತರೆ, ಇನ್ನೊಂದ್ 2-3 ತಿಂಗಳು ಹೆಚ್ಚು ಕಡಿಮೆ ಹೋಗಬಹುದಾಗಿರ್ತದ ನೋಡ್ರಿ. ಇವ್ಯಾವ್ದು ಅಂದ್ರ ಫಿಕ್ಸ್ ಇದೇ ಡೇಟಿಗೆ ಆಗ್ತಾವಂತ ಯಾವ್ದು ಮಾಹಿತಿಗಳು ಇಲ್ಲ. ಬಟ್ ಏನಂದ್ರೆ TET ಕಾಲ್ ಆಗತ್ತ ಅನ್ನೋದಂತೂ ಐತಿ. ಸೊ ಹಂಗಾಗಿ ವೇಟ್ ಮಾಡ್ರಿ. ಸೊ ಇಲ್ಲಿ ಗಮನಿಸ್ಕೊಡ್ರಿ, ವಿರುದ್ಧಾರ್ಥಕ ಪದಗಳು. ಸ್ವಾಭಾವಿಕ, ಇದರ ವಿರುದ್ಧ ಪದ ಏನಾಗ್ತದ? ಸ್ವಾಭಾವಿಕ.
ತುಂಟ ಅನ್ವರ್ತಕನೇ ಪವಿತ್ರ ಅವ್ರ. ಅವ್ ಹುಡುಗನ್ಗೂ ಅಂತ ಹೆಸರು ಇರ್ತದಲ್ಲ, ನೀವು ಅವಂಗ ತುಂಟತನ ಮಾಡೋದ್ರಿಂದ ಬಹಳ ತುಂಟನದ ನಾವ, ತುಂಟ, ಉಡಾಳ ಇವೆಲ್ಲ ಮತ್ತೆ ಅನ್ವರ್ತಕನ ಆಗ್ತಾವ. ಸೊ ಇಲ್ಲಿ ಸ್ವಾಭಾವಿಕ ಕೃತಕ, ಸ್ವಾಭಾವಿಕ ಕೃತಕ, ನೈಸರ್ಗಿಕ ಕೃತಕ, ಈ ತರ ಕಂಡು ಬರುತ್ತೆ. ಕೃತಕ ಮಾನವ ನಿರ್ಮಿತ, ನೈಸರ್ಗಿಕ ಸ್ವಾಭಾವಿಕ ಪರಿಸರಾತ್ಮಕ ಅಂಶದಿಂದ ಬಂದಿರುವಂತದ್ದು. ತಜ್ಞ ವಿರುದ್ಧ ಪದ ಏನಾಗ್ತದೆ? ತಜ್ಞ, ತಜ್ಞ ವಿರುದ್ಧಾರ್ಥಕ ಏನಾಗ್ತದೆ? ತಜ್ಞ ಅಜ್ಞ ಅಂತ ಹೇಳ್ರಿ. ತಜ್ಞ ಅಜ್ಞ ಆಪ್ಷನ್ ಡಿ ಆಗ್ತದೆ. ತಜ್ಞ ಅಜ್ಞ, ತಜ್ಞ ಅಂತಂದ್ರ ನಿಪುಣ ಅಂತ ಅರ್ಥ. ತಜ್ಞ ಅಂತಂದ್ರೆ ಏನು? ನಿಪುಣ ಅಂತ ಅರ್ಥ, ತಿಳಿದಂತವನು. ಅಜ್ಞ ಅಂದ್ರ ದಡ್ಡ ಅಂತ ಅರ್ಥ ಆಗ್ತದೆ, ಅಥವಾ ಕೌಶಲ್ಯವನ್ನ ಹೊಂದದೇ ಇರುವಂತವನು. VK ಅವ್ರ ಆಫ್ಟರ್ ಒಳ ಮೀಸಲಾತಿರಿ. ಗುಡ್ ಈವ್ನಿಂಗ್ ರೀ, ಮತ್ತೆಲ್ಲ ಜಾಯ್ನ್ ಆಗಿರಿ. ಸೌರಾಷ್ಟ್ರ ತದ್ಭವ ರೂಪವೇ ನೋಡ್ರಿ. ಸೌರಾಷ್ಟ್ರ ಹೆಚ್ಚಿನ ಪದಗಳು ಏನಪ್ಪಾ ಅಂದ್ರ ತತ್ಸಮ ತದ್ಭವಗಳು ಬಂದಾಗ ಸಂಸ್ಕೃತ ಪದಗಳೇ ಇರ್ತಾವ. ಈವನ್ ಪ್ರಾಕೃತದ ಪದಗಳು ಕೂಡ ತದ್ಭವ ರೂಪದಲ್ಲಿ ನಾವು ಕನ್ನಡದಲ್ಲಿ ಬಳಕೆ ಮಾಡ್ತೀವಿ. ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ರಿ, ಸಂಸ್ಕೃತ ಅಷ್ಟೇ ಅಲ್ಲ, ಪ್ರಾಕೃತದಿಂದ ಬರುವಂತಹ ಶಬ್ದಗಳನ್ನು ಕನ್ನಡದಲ್ಲಿ ನಾವು ತದ್ಭವ ರೂಪದಲ್ಲಿ ಬಳಕೆ ಮಾಡ್ತೀವಿ. ಸೊ ಇಲ್ಲಿ ಸೌರಾಷ್ಟ್ರ ಸ್ವರಟ, ಸ್ವರಟ ಕೆಲವರು ಸಿ ಕೊಡಕತ್ತೀರಿ, ಸ್ವರಟಾರ ನೋಡ್ರಿ, ಸ್ವರಟ ಆಗತ್ತದು. ಸೌರಾಷ್ಟ್ರ ಸ್ವರಟ ಆಪ್ಷನ್ ಎ. ಸ್ಥಾನ ಭ್ರಷ್ಟ ತದ್ಭವ ರೂಪವೇನ್ರಿ? ಸ್ಥಾನ ಭ್ರಷ್ಟ, ಸ್ಥಾನ ತಾಣ, ಸ್ಥಾನ ತಾಣ, ಸ್ಥಾನ ಭ್ರಷ್ಟ ತಾಣ, ತಾಣ ಭಟ್ಟ, ಹೌದಾ? ಸ್ಥಾನ ಭ್ರಷ್ಟ ತಾಣ ಭಟ್ಟ, ಭ್ರಷ್ಟ ಭಟ್ಟ ಅಂತ ಹೇಳ್ರಿ. ಓಕೆ, ಭ್ರಷ್ಟ ಭಟ್ಟ ಆಗ್ತದ. ಸೊ ಸ್ಥಾನ ಭ್ರಷ್ಟ ತಾಣ ಭಟ್ಟ ಅಂತ ಆಗ್ತದ. ನೆಕ್ಸ್ಟ್ ನೋಡ್ರಿ ಮುಂದಿಂದು ತಿಳಿಗೊಳ ಯಾವ ಸಂಧಿ ಆಗತ್ತ? ತಿಳಿಗೊಳ. ಕಣ್ವೀರ ನಮಸ್ಕಾರ. ಹುಸೇನ್ ಅವರೇ, ಬಿನ್ನು ಬಿಟ್ಟಿಲ್ಲ ಸ್ನೇಹಿತರೆ PDO. ತಿಳಿಗೊಳ, ತಿಳಿ ಅದಿಕೊಳ, ತಿಳಿ ಅದಿಕೊಳ, ತಿಳಿಗೊಳ. ಕ ಕಾರಕ ಸಂಧಿ ಪದವಾಗ ಗ ಕಾರ ಕಾಣಕತ್ತೀರಿ, ಆದೇಶ ಸಂಧಿ ಹೇಳ್ರಿ. ಆಪ್ಷನ್ ಎ ಆದೇಶ ಸಂಧಿ ಆಗ್ತದ ತಿಳಿಗೊಳ. ಇನ್ನು ಇಲ್ಲಿ ಗಮನಿಸ್ಕೊಡ್ರಿ, ಯಾವ ಭಾಗದಲ್ಲಿ ತಪ್ಪಿದೆ, ತಪ್ಪಿಲ್ಲ ಅಂದ್ರೆ ನೀವು ಡಿ ಕೊಡ್ತೀರಾ, ತಪ್ಪಾಗಿಲ್ಲ ಅಂದ್ರೆ ಡಿ ಕೊಡ್ತೀರಾ. ಯಾವ್ದಾಗ್ತದ?
ಇಂದು ರೈತರ ಬದುಕು ಸಂಕಷ್ಟದ ಸ್ಥಿತಿಯಲ್ಲಿದೆ. ಇಂದು ರೈತರ ಬದುಕು ಸಂಕಷ್ಟ, ಸಿ ಭಾಗ ತಪ್ಪಾಗದ, ಹೌದಲ್ರಿ? ಸಂಕಷ್ಟ ಶಕಾರಕ್ಕ ಅಲ್ಪ ಪ್ರಾಣಾಕ್ಷರದ ಟಕಾರ ಬರ್ಬೇಕಾಗಿತ್ತು, ಇಲ್ಲಿ ಮಹಾಪ್ರಾಣಾಕ್ಷರದ ಟಕಾರ ಐತಿ. ಸೊ ಸಂಕಷ್ಟ ಸಿ ತಪ್ಪು. ಕ್ಷಣಾರ್ಧ ಯಾವ ಸಂಧಿ? ಕ್ಷಣಾರ್ಧ, ಕ್ಷಣ ಅಧಿಕ ಅರ್ಧ ಏನಾಗತ್ತ? ಕ್ಷಣಾರ್ಧ. ಕ್ಷಣ ಬಂದಾಗ ಅಕಾರವು ಅರ್ಧ, ಅಕಾರ ಕ್ಷಣಾರ್ಧ ಆಕಾರ ಬಂತು. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಿರುವಂತಹ ದೀರ್ಘ ಸ್ವರ ಸಂಧಿ ಪದಕ್ಕೆ ಬಂತ, ಹಾಗಾಗಿ ಇದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿಬೇಕು. ಸವರ್ಣ ದೀರ್ಘ ಸಂಧಿ ಆಗ್ಬೇಕಾದ್ರೆ ಏನ್ ವ್ಯತ್ಯಾಸ ಕಂಡು ಬರುತ್ತಾ ಗಮನಿಸ್ಕೊಡ್ರಿ. ಪೂರ್ವ ಪದ ಏನಾಗಿರ್ಬೇಕು? ಸಂಸ್ಕೃತ ಶಬ್ದ. ಉತ್ತರ ಪದ ಕೂಡ ಏನಾಗಿರ್ಬೇಕು? ಸಂಸ್ಕೃತ ಶಬ್ದ. ಹಾಗಿದ್ದ ಪಕ್ಷದಲ್ಲಿ ನೀವು ಪಡೆಯುವಂತಹ ಸಂಧಿ ಸಂಸ್ಕೃತ ಸಂಧಿ ಆಗಿರ್ತದ, ಗೊತ್ತಿರ್ಲಿ, ಸಂಸ್ಕೃತ ಸಂಧಿ. ಓಕೆ, ನೆಕ್ಸ್ಟ್ ಮುಂದಿನ ಬನ್ರಿ. ದೇವಬುದ್ಧಿ, ಇದರ ಸರಿಯಾದ ವಿಗ್ರಹ ರೂಪ ಏನ್ ನೋಡ್ರಿ. ದೇವಬುದ್ಧಿ ನೋಡ್ರಿ, ದೇವಬುದ್ಧಿ, ದೇವ ಎಂಬ ಬುದ್ಧಿ, ದೇವ ಬುದ್ಧಿ, ಆಪ್ಷನ್ ಡಿ ಹೇಳ್ರಿ. ಕೆಲವರು ದೇವರ ಬುದ್ಧಿ ಹೇಳಕತ್ತೀರಿ. ದೇವ ಎಂಬ ಬುದ್ಧಿ, ದೇವ ಬುದ್ಧಿ, ಹೌದಾ? ಇದು ಯಾವ್ದಾಗ್ತದಂದ್ರ ಕರ್ಮಧಾರೆ ಸಮಾಸ ಆಗ್ತದೆ, ಇದು ಕರ್ಮಧಾರೆಯ ಸಮಾಸ. ಉದಾಹರಣೆಗೆ ಇನ್ನೊಂದು ಬರ್ತದ ನೋಡ್ರಿ, ನಳರಾಜ. ನಳರಾಜ ಅಂತ ಬಂದ್ರ ನಳನೆಂಬ ರಾಜ, ನಳನೆಂಬ ಅಧಿಕ ರಾಜ, ನಳರಾಜ, ಇದು ಕರ್ಮಧಾರೆಯ ಸಮಾಸನೆ. ವಿಂಧ್ಯ ಪರ್ವತ, ವಿಂಧ್ಯ ಪರ್ವತ, ವಿಂಧ್ಯವೆಂಬ ಪರ್ವತ, ವಿಂಧ್ಯವೆಂಬ ಅಧಿಕ ಪರ್ವತ, ವಿಂಧ್ಯ ಪರ್ವತ, ಇದು ಕೂಡ ಕರ್ಮಧಾರಯ ಸಮಾಸನ. ಸರಿನಾ? ಕರ್ಮಧಾರಯ ಸಮಾಸ ಒಳಗೆ ಈ ತರ ಕಂಡು ಬರ್ತಾವ ನೋಡ್ರಿ. ಸಾವಿರಾರು ನದಿಗಳು ಯಾರ ಕವನ ಸಂಕಲನ? ಡಾಕ್ಟರ್ ಸಿದ್ಲಿಂಗಯ್ಯನವರು, ಎಂ ಚಿದಾನಂದ ಮೂರ್ತಿ, ಅನುಪಮಾ ನಿರಂಜನ್, ಶ್ರೀಕೃಷ್ಣ ಆಲನಹಳ್ಳಿ. ಉತ್ತರ ನೋಡಿ, ಸಾವಿರಾರು ನದಿಗಳು, ಕಪ್ಪು ಕಾಡಿನ ಹಾಡು, ಗ್ರಾಮ ದೇವತೆಗಳು, ಇವೆಲ್ಲ ಅವ್ರವೇ ಆಗಿರ್ತಾವ. ಪಂಚಮ, ನೆಲಸಮ, ಏಕಲವ್ಯ ಅನ್ನುವಂತ ಮೂರು ನಾಟಕಗಳನ್ನು ಬರೆದಿರ್ತಾರ. ಇನ್ನು ಊರು ಕೇರಿ ಅವರ ವಿಶಿಷ್ಟ ರೀತಿಯ ಆತ್ಮಕಥನ ಸಿದ್ಲಿಂಗನವರು, ಬೆಂಗಳೂರಿನ ಮಾಗಡಿಯವರು. ಹೊಲೆ ಮಾದಿಗರ ಹಾಡು ಕವನ ಸಂಕಲನ, ಸಾವಿರಾರು ನದಿಗಳು, ಕಪ್ಪು ಕಾಡಿನ ಹಾಡು, ಅಲ್ಲೇ ಕುಂತವರು ಅಂತಕ್ಕಂಥವುಗಳು ಕವನ ಸಂಕಲನ. ಮೂರು ನಾಟಕಗಳು ಇವ್ರದ್ದು, ಪಂಚಮ, ನೆಲಸಮ, ಏಕಲವ್ಯ. ಏಕಲವ್ಯನ ಕುರಿತಾಗಿರುವಂತಹ ಏಕಲವ್ಯ ನಾಟಕ ಇವ್ರದ್ದು. ಹೆಬ್ಬೆರಳು ಏಕಲವ್ಯನ ಕುರಿತಾಗಿರುವಂತಹ ನಾಟಕ ಯಾರ್ದು?
ಹೆಬ್ಬೆರಳು ಯಾರ್ದು ಏಕಲವ್ಯನ ಕುರಿತಾಗಿರುವಂತ ನಾಟಕ? ಒಂದು ಹೆಬ್ಬೆರಳೈತಿ, ಇನ್ನೊಂದು ಬೆರಳಿಗೆ ಕೊರಳೈತಿ, ಬೆರಳಿಗೆ ಕೊರಳೈತಿ. ಹೆಬ್ಬೆರಳು ಬಂದ್ರ ಮೊದಲ ರಾಷ್ಟ್ರಕವಿ ಎಂ ಗೋವಿಂದ ಪೈ ಅವರದು, ಎಂ ಗೋವಿಂದ ಪೈ ಅವರದು. ಬೆರಳಿಗೆ ಕೊರಳ ಅಂತ ಬಂದ್ರ ಇದು ಯಾರ್ದು? ಇದು ನಮ್ಮ ಕುವೆಂಪು ಅವರು, ಕುವೆಂಪು ಅವ್ರದ್ದಾಗಿರ್ತದೆ. ಹಕ್ಕಿ ನೋಟ, ರಸಗಳಿಗೆಗಳು ಮತ್ತು ಅವತಾರಗಳು ವಿಮರ್ಶಾತ್ಮಕ ಕೃತಿಗಳು ನೋಡ್ರಿ. ಹಕ್ಕಿ ನೋಟ, ರಸಗಳಿಗೆಗಳು ಮತ್ತು ಅವತಾರಗಳು ಇವರದು ವಿಮರ್ಶಾತ್ಮಕ ಕೃತಿಗಳಾಗಿರ್ತವೆ. ಸರಿ, ಹೊಸತು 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 ಕೇಂದ್ರ ಸಾಹಿತ್ಯ ವಿಜೇತ ಕೃತಿ ಎಂ ಚಿದಾನಂದ ಮೂರ್ತಿ ಅವರದು. ಶ್ರೀಕೃಷ್ಣ ಆಲನಹಳ್ಳಿ ಅವರದು ಅತ್ಯಂತ ಜನಪ್ರಿಯ ಕೃತಿ ಕಾಡು. ಕಾಡಿನ ಹುಡುಗ ಕೃಷ್ಣ ಅಂತಾನೆ ಏನಪ್ಪಾ ಅಂದ್ರೆ ಜನಪ್ರಿಯರಾಗಿದ್ರು ಇವರು. ಕಾಡು ಎನ್ನುವಂತ ಕೃತಿ ಬರ್ದಿರ್ತಾರ, ಚಲನಚಿತ್ರ ಕೂಡ ಆಗಿ ಬಂದಿರ್ತದ. ಇನ್ನು ಅನುಪಮಾ ನಿರಂಜನ್ ಅಂತ ಬಂದ್ರ ಸ್ನೇಹ ಯಾತ್ರೆ, ಸ್ನೇಹ ಯಾತ್ರೆ. ಇನ್ನೊಂದು ಅಂಗೈಯಲ್ಲಿ ಯುರೋ ಅಮೆರಿಕ, ಅಂಗೈಯಲ್ಲಿ ಯುರೋ ಅಮೆರಿಕ ಪ್ರವಾಸ ಕಥನಗಳು. ಆಮೇಲೆ ಬರಹಗಾರ್ತಿಯ ಬದುಕು, ಬರಹಗಾರ್ತಿಯ ಬದುಕು, ನೆನಪು ಸಿಹಿ ಕಹಿ, ಇವೆರಡು ಕೂಡ ಅವ್ರವೇ ಒಂದು ಆತ್ಮಕಥನಗಳಾಗಿರ್ತವೆ ನೋಡ್ರಿ. ಓಕೆ, ಇದು ಗೊತ್ತಿರ್ಲಿ. ನಮಸ್ಕಾರ ರೀ, ಮತ್ತೆಲ್ಲ ಜಾಯ್ನ್ ಆಗಿರ, welcome to the class. ಕೇಂದ್ರ ವೃತ್ತಾಂತ ಯಾರ ಕಾದಂಬರಿ ದೀಪ? ಕೇಂದ್ರ ವೃತ್ತಾಂತ ಬರಗೂರು ರಾಮಚಂದ್ರಪ್ಪನವರು, ಯಶವಂತ್ ಚಿತ್ತಾಲ್ರು, ನಿಜಗುಣ ಶಿವಯೋಗಿ, ತಿರುಮಲಾರ್ಯನವರು. ಉತ್ತರ ನೋಡಿ, ಕೇಂದ್ರ ವೃತ್ತಾಂತ ಬಿ ಕೊಡಕತ್ತಿರಿ ಯಶವಂತ್ ಚಿತ್ತಾಲ ಕಥೆಯಾದಳು ಹುಡುಗಿ ಎನ್ನುವಂತಹ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತವ್ರು ಕಥೆಯಾದಳು ಹುಡುಗಿ. ನೋಡ್ರಿ, ಇವ್ರದ್ದು ಕಥಾ ಸಂಕಲನಗಳ ಬಂದ್ರ ಬೊಮ್ಮೆಯ ಹುಲ್ಲು ಹೊರೆ, ಸಂದರ್ಶನ, ಆಂಬೋಲಿನ ಮತ್ತು ಆಟ ಅಂತ ಬರುತ್ತ. ಕಾದಂಬರಿಗಳಂತ ಬಂದಾಗ ಮೂರು ದಾರಿಗಳು, ಶಿಕಾರಿ, ಛೇದ, ಪುರುಷೋತ್ತಮ, ಕೇಂದ್ರ ವೃತ್ತಾಂತ ಅಂತ ಆಗಿರ್ತತಿ. ಕಥೆಯಾದಳು ಹುಡುಗಿ ಅನ್ನುವಂತ ಕೃತಿಗೆ ಕೇಂದ್ರ ಸಾಹಿತ್ಯ ಪಡ್ಕೊಂಡಿರ್ತಾರೆ ಇವ್ರು ಯಶವಂತ್ ಚಿತ್ತಾಲ್ರು. ಸೀತೆಯೊಳ್ ಅಂತ ಇದೆ, ಇಲ್ಲಿ ಬಳಕೆ ಆಗಿರುವಂತ ವಿಭಕ್ತಿ ಪ್ರತ್ಯಯ ಯಾವ್ದು ನೋಡ್ರಿ, ಸೀತೆಯೊಳ್ ಯಾವ್ದಾಗ್ತದ? ಸೀತೆಯೊಳ್ ಯಾವಾಗ್ಲೂ ವಿಭಕ್ತಿ ಪ್ರತ್ಯಯಗಳನ್ನ ಶಬ್ದದ ಕೊನೆಗೆ ಗುರುತಿಸ್ಕೋಬೇಕು. ಒಳ್ ಬರ್ತಾ ಇದೆ, ಒಳ್ಳು, ಉಳ್ಳು, ಅಲ್ಲಿ. ಅಲ್ಲಿ ಬಂದ್ರ ಹೊಸಗನ್ನಡ ಪ್ರತ್ಯಯ, ಉಳ್ಳ ಅಂತಂದ್ರ ಪೂರ್ವದ ಹಳೆಗನ್ನಡ ಪ್ರತ್ಯಯ, ಪೂರ್ವದ ಹಳೆಗನ್ನಡ, ಹಳೆಗನ್ನಡಕ್ಕಿಂತ ಮುಂಚೆದು. ಒಳ್ಳ ಅಂತ ಬಂದ್ರೆ ಹಳೆಗನ್ನಡ ಪ್ರತ್ಯಯ. ಇವೆಲ್ಲ ಎದ್ರದು ಅಂದ್ರ ಸಪ್ತಮಿ ವಿಭಕ್ತಿಯ ಪ್ರತ್ಯಯಗಳು ನೋಡ್ರಿ. ಇವೆಲ್ಲ ಏನದಾವ? ಸಪ್ತಮಿ ವಿಭಕ್ತಿ ಪ್ರತ್ಯಯಗಳಾಗಿರ್ತಾವ. ಒಳ್ಳ ಅಂದ್ರ ಹಳೆಗನ್ನಡ, ಉಳ್ಳ ಅಂದ್ರ ಪೂರ್ವದ ಹಳೆಗನ್ನಡ, ಅಲ್ಲಿ ಹೊಸಗನ್ನಡ ಆಗಿರ್ತೈತಿ. ಪ್ರೇಮ ಕಾಶ್ಮೀರ ಯಾರ ಕವನ ಸಂಕಲನ ರೀ? ಪ್ರೇಮ ಕಾಶ್ಮೀರ ಕುವೆಂಪು, ಕುವೆಂಪು ಅವ್ರದ್ದಾಗಿರ್ತೈತಿ ಕರೆಕ್ಟು. ಪ್ರೇಮ ಕಾಶ್ಮೀರ ಅಂತಕ್ಕಂಥದ್ದು. ಆಮೇಲೆ ಚಂದ್ರಮಂಚಕ್ಕೆ ಬಾ ಚಕೋರಿ ಅಂತಕ್ಕಂಥದ್ದಾಗಿರ್ಬೋದು. ಆಮೇಲೆ ಅದೇ ರೀತಿಯಾಗಿ ಅವರು ಅಮಲನ ಕತೆ ಅಂತಕ್ಕಂಥದ್ದು, ಶ್ರೀರಾಮಾಯಣ ದರ್ಶನಂ. ಸೊ ಅವೆಲ್ಲ ಪ್ರಮುಖವಾಗಿರ್ತವ್ರಿ. ನವಿಲು, ಕಲಾಸುಂದರಿ, ಪಕ್ಷಿಕಾಶಿ ಇವೆಲ್ಲ ಅವ್ರವೇ ಕೃತಿಗಳು. ಚೌಪದಿಗಳ ಚಕ್ರವರ್ತಿ ಅಂತ ಕರೆಸ್ಕೊಳ್ಳೋರು ಯಾರು? ಚೌಪದಿಗಳ ಚಕ್ರವರ್ತಿ. ನಮಸ್ಕಾರ, ಮತ್ತೆ ಯಾರು ಲೇಟ್ ಆಗಿ ಜಾಯ್ನ್ ಆಗಿರಿ, welcome to the class ರೀ. ಚೌಪದಿಗಳ ಚಕ್ರವರ್ತಿ, ಚೌಪದಿ ಅಥವಾ ಚುಟುಕುಗಳ ಬ್ರಹ್ಮ ಅಂತ ಕರೆಸ್ಕೊಂತಾರ ಯಾರು? ದಿನಕರ್ ದೇಸಾಯಿ ಅವರು. ದಿನಕರ್ ದೇಸಾಯಿ ಚೌಪದಿಗಳ ಚಕ್ರವರ್ತಿ ಅಂತ ಕರಿತೀವಿ. ಚೌಪದಿ 4 ಸಾಲಿನ ಪದ್ಯ. ಓಕೆ, ಗಮನಿಸ್ಕೊಡ್ರಿ. ದ್ವಿಪದಿ, ದ್ವಿಪದಿ ಬಂದ್ರೆ 2 ಸಾಲಿನ ಪದ್ಯ, ತ್ರಿಪದಿ 3 ಸಾಲಿನ ಪದ್ಯ, ಚೌಪದಿ 4 ಸಾಲಿನ ಪದ್ಯ, ಷಟ್ಪದಿ 6 ಸಾಲಿನ ಪದ್ಯ, ಸಾನೆಟ್ ಸಾಲುಗಳ ಇದನ್ನ 14 ಸಾಲಿನ ಪದ್ಯ, ರಗಳೆ ಸಾಲುಗಳ ಮಿತಿ ಇಲ್ಲ, ಸಾಲುಗಳ ಮಿತಿ ಇಲ್ಲ. ಹೌದಾ? ಈ ತರ ಕಂಡು ಬರ್ತಾವ. ಇವುಗಳನ್ನ ಚೂರು ಗೊತ್ತಿರ್ಲಿ. ಹಾಗಾದ್ರೆ ಅತ್ಯಂತ ಚಿಕ್ಕ ಛಂದಸ್ಸು ಯಾವುದು ಅಂತ ಕೇಳಿದ್ದ ಲಾಸ್ಟ್ ಟೈಮ್, ಏಳೆ. ಅತಿ ಚಿಕ್ಕ ಛಂದಸ್ಸು ಅನ್ನುವಂಥದ್ದು ಏಳೆ. ಅತಿ ಚಿಕ್ಕ ಛಂದಸ್ಸು ಏಳೆಯನ್ನು ಹೊಂದಿರುವಂತಹ SV Parameshwara ಭಟ್ರ ಕೃತಿ ಯಾವುದು? ರೀಸೆಂಟ್ ಕ್ವಶನ್ ಆಯ್ತು. ಸುಮಾರು 700 ಏಳೆ ಪದ್ಯಗಳು ಕಂಡು ಬರ್ತಾವಂತದ್ರೊಳಗ SV Parameshwara ಭಟ್ರ ಕೃತಿ ಅದು ಯಾವ್ದದು? ವೆರಿ ಗುಡ್ ರೀ ರಮ್ಯಾ ಅವ್ರೆ. ತುಂಬೆ ಹೂವು. ಯಾವ್ದದು? ತುಂಬೆ ಹೂವು. ತುಂಬೆ ಹೂವು SV Parameshwara ಭಟ್ರದೇ, ಅದು ಏಳೆಯಲ್ಲಿ ರಚನೆ ಆಗಿರುವಂತದ್ದು ಅನ್ನೋದು ನಾವು ನೋಡ್ತೀವಿ. ಪ್ರಭುಲಿಂಗ ಲೀಲೆ ಈ ಕಾವ್ಯದ ಛಂದಸ್ಸು ಯಾವುದು? SDA question ರೀ ಇದು. ಚಾಮರಸ ವಿರಚಿತ ಪ್ರಭುಲಿಂಗ ಲೀಲೆ ಡ್ಯಾಶ್ ಷಟ್ಪದಿಲಿ ಅಂತ ಕ್ವಶನ್ ಕೇಳಿದ್ದ. ಚಾಮರಸನ ಪ್ರಭುಲಿಂಗ ಲೀಲೆ ಯಾವ ಷಟ್ಪದಿಯೊಳಗಿದೆ, ಯಾವ ಕಾವ್ಯದೊಳಗಿದೆ ಅಂತ ಕೇಳ ನಾವು. ಕಾವ್ಯ ಒಳಗೆ ಕೇಳೋಣ, ಷಟ್ಪದಿ ಆಗಿರ್ತತಿ. ಯಾವ ಷಟ್ಪದಿದು? ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿಯೊಳಗಿರುವಂತ ಕೃತಿ ನೋಡ್ರಿ ಇದು ಪ್ರಭುಲಿಂಗ ಲೀಲೆ ಭಾಮಿನಿ ಒಳಗೈತಿ. ಕನ್ನಡ ಮಾಧ್ಯಮ ವ್ಯಾಕರಣ ಈ ಗ್ರಂಥದ ರಚನೆಕಾರ ಯಾರು? ಕನ್ನಡ ಮಾಧ್ಯಮ ವ್ಯಾಕರಣ ಗ್ರಂಥದ ರಚನೆಕಾರ ಯಾರು?
Tinam Srikantaiah, BM ಶ್ರೀಕಂಠಯ್ಯನವರು, KV Puttappa ಮತ್ತು they Javaregowda. ಅಕ್ಕರದು ಕ್ಲಾಸ್ ಹಾ ಪವಿತ್ರ ಮೇಡಮ್ ತಿಳಿಸ್ಕೊಡ್ತೇನೆ ರೀ. ಅಕ್ಕರ, ಪಿರಿಯಕ್ಕರ, ದೊಡ್ಡಕ್ಕರ, ಹಾ ಇವಲ್ರಿ. ಕನ್ನಡ ಮಾಧ್ಯಮ ವ್ಯಾಕರಣ ನಮ್ಮ ತೀನಂ ಶ್ರೀಕಂಠನವ್ರದ್ದಾಗಿರ್ತದ, ಗೊತ್ತಿರ್ಲಿ, ತೀನಂ ಶ್ರೀಕಂಠನವರು. ಓಕೆ, ಸರಿ ರೀ, ಇವತ್ತಿಗೆ ಇಷ್ಟು. ಓಕೆ, ಸೊ ನಿಮ್ಮ ಸ್ಪರ್ಧಾ ಕನಸೊಳಗ ಇದನ್ನ ಆ್ಯಡ್ ಮಾಡ್ಲಾಗ್ಯದ್ರಿ. TET question papers, ಕನ್ನಡದ ಬೇರೆ ಕ್ವಶನ್ ಪೇಪರ್ಸು ಅದಾವ, ಕನ್ನಡ ಕನ್ನಡಕ್ಕೆ ಸಂಬಂಧಪಟ್ಟಂಗೂ ಅದಾವ. ಸೊ ಇಲ್ಲಿ ನೋಡ್ರಿ, question paper TET paper first ಸಿಗತ್ತೆ, ಸಮಾಜ ವಿಜ್ಞಾನ ಪೇಪರ್ 2 ಸಿಗತ್ತೆ, ಗಣಿತ ವಿಜ್ಞಾನ ಕೂಡ ಸಿಗ್ತಾ ಇದೆ. ಓಕೆ, ನೀವು ಯಾವ್ದ್ರ ಕ್ವಶನ್ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ, ಸ್ಟಾರ್ಟ್ ಕ್ವಿಸ್ ಒತ್ತಿದ್ರಿ ಅಂತಂದ್ರೆ, ಸೊ ಆನ್ಲೈನ್ ಮಾಡೋವಾಗ ಹೆಂಗೆ ಕ್ವಿಸ್ ನಡೀತೈತಿ ಅದೇ ಥರ ಬರ್ತೈತಿ. ಓಕೆ, ನಿಮ್ಗೆ ಆನ್ಸರ್ ಗೊತ್ತಿತ್ತು, ಕರೆಕ್ಟ್ ಇತ್ತು ಅಂದ್ರೆ ಕರೆಕ್ಟ್ ಹಾಕಿ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡ್ತೀರಿ, ಇಲ್ಲಿ ಬರ್ತಾ ಹೋಗ್ತದೆ ಅದು. ಓಕೆ, ಈ ಥರ ತೋರಿಸ್ತಾ ಗ್ರೀನ್ ಆಯಿತು ಅಂದ್ರೆ ನೀವು ಆ ಕ್ವಶನ್ ಟಿಕ್ ಮಾಡಿದ್ರಿ ಅಂತ ಅರ್ಥ. ಸಪೋಸ್ ನಿಮ್ಗೆ ಹಿಂದಿನ ಕ್ವಶನ್ ಏನೋ ಸರಿ ಇಲ್ಲ ಅಂತ ಹೋಗ್ಬೇಕು ಅಂತಂದ್ರೆ, ಸೊ ಮತ್ತೇನ್ ಮಾಡ್ಬೋದು, ಅದೇ 2 ನಂಬರ್ ಕ್ವಶನ್ ಮೇಲೆ ಕ್ಲಿಕ್ ಮಾಡಿ 2 C ಅಲ್ಲ ಬಿ ಈ ತರಾನು ಚೇಂಜಸ್ ಮಾಡ್ಬೋದು. ಆನ್ಲೈನ್ ಒಳಗಿರೋ ಒಂದು ಬೆನಿಫಿಟ್ ಅಂದ್ರೆ ಇದು ನೋಡ್ರಿ. ಮೋಸ್ಟ್ಲಿ TET offline ಆಗ್ಬೋದು, ಇನ್ ಕೇಸ್ ಆನ್ಲೈನ್ ಆಗ್ಬೋದು. ಆನ್ಲೈನ್ ಆದಾಗ ಇದೇ ತರ ನಿಮ್ಗೆ ಅಲ್ಲಿ ಕಂಡು ಬರುತ್ತೆ. ಓಕೆ, ಸೊ ಹಿಂಗೆ ನೀವೇನ ಅಂದ್ರೆ ಇಲ್ಲಿ ಪ್ರಾಕ್ಟೀಸ್ ಮಾಡ್ಕೋಬಹುದು ಈಗ್ಲಿಂದಾನೆ. ಓಕೆ, ಆಮೇಲೆ ನೀವು ಏನಂದ್ರೆ ಜಸ್ಟ್ ಜಂಪ್ ಆಗ್ಬೋದು 146 ಕ್ವಶನ್, 150ನೇ ಕ್ವಶನ್ಗೆ. ಲಾಸ್ಟಿಗೆ ಕೊನೆಗೆ ಸಬ್ಮಿಟ್ ಒತ್ತಿದ್ರಿ ಅಂತಂದ್ರ ಅವಾಗ ಏನಾಗತ್ತ, ನೀವು ಹಾಕಿರೋದೆಲ್ಲ ಸಬ್ಮಿಷನ್ ಆಗತ್ತೆ. ಸಬ್ಮಿಟ್ ಮಾಡೋ ಮುಂಚೆನೆ ಕೇಳ್ತದ ಅದು ನೋಡ್ರಿ. ಆಮೇಲೆ ರಿಸಲ್ಟ್ ತೋರ್ಸತ್ ನಿಮ್ಗೆ, ಎಷ್ಟು ಅಟೆಂಪ್ಟ್ ಆಗಿರಿ ಎಷ್ಟು ಕ್ವಶನ್ಗೆ, ಅದ್ರ ಕೆಳಗೆ ಆನ್ಸರ್ ತೋರ್ಸತ್ ಬರ್ತದೆ, ಯಾವ್ದು ಕರೆಕ್ಟ್ ನೀವು ಉತ್ತರ ಕೊಟ್ಟಿರಿ, ಯಾವ್ದು ಆನ್ಸರ್ಗೆ ರಾಂಗ್ ಮಾಡಿರಿ. ಓಕೆ, ನೆಕ್ಸ್ಟ್ ಕ್ವಶನ್ ಈ ಥರ ನೋಡ್ರಿ, ಕ್ವಶನ್ಗೆ ಏನೇ ರಾಂಗ್ ಮಾಡಿರ್ತೀರಿ ಅದೆಲ್ಲ ತೋರಿಸ್ತಾ ಬರ್ತದೆ. ಸೊ ಈ ಥರ ಪ್ರಾಕ್ಟೀಸ್ ಮಾಡ್ರಿ. ಕನ್ನಡ ಕ್ಲಾಸ್ ಮಾಡ್ತೀನಿ ರೀ. ಓಕೆ, ಇವತ್ತೊಂಚೂರು ಲೇಟ್ ಆಯಿತು, ಹಂಗಾಗಿ ಸ್ವಲ್ಪ ಜಲ್ದಿ ಮುಗಿಸ್ತಾ ಇದ್ದೀನಿ. ನಾಳೆಗೆ ಏನಪ್ಪ ಅಂದ್ರೆ ಮತ್ತಷ್ಟು ನಾನು ಮಾಡ್ತೀನಿ. ಈ ಥರ ಪ್ರಾಕ್ಟೀಸ್ ಮಾಡ್ಕೊಡ್ರಿ. ಇದು ಕನ್ನಡ TETಗಷ್ಟೇ ಅಂತಲ್ಲ, TET ಎಲ್ಲ ಇದು ಕಂಡು ಬರ್ತಾವ, ಆಮೇಲೆ ಉಳ್ಕಿದ್ವು ಅದಾವ. ಓಕೆ, ಸೊ ಅವುಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬಹುದು. Thank you. ನಾಳೆಗೆ ಮತ್ತೆ ನಾವು ಭೇಟಿಯಾಗೋಣಂತ. ಇನ್ನಷ್ಟು ಹೊಸ ವಿಚಾರಗಳನ್ನು, ಹೊಸ ಪ್ರಶ್ನೆಗಳನ್ನು ತೊಗೊಂಬರ್ತೀನಿ. ಇದ್ರ ಜೊತೆಗೆ ಮಿಕ್ಸಪ್ ಕ್ವಶನ್ ತೊಗೊಂಬರ್ತೀನಿ. ಓಕೆ, ಒಂದಿನ ಕನ್ನಡ ಇದನ್ನ ನೋಡ್ಕೊಂತ ಬರೋಣ ಬೇಕಾದ್ರೆ. ಓಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೆಳಗಡೆ ತಿಳಿಸ್ರಿ. ಕನ್ನಡ ಅಷ್ಟೇ ಕಂಟಿನ್ಯೂ ಮಾಡೋದ, ಅದು ಅದ್ರ ಜೊತೆಗೆ ಬೇರೆ ಕ್ಲಾಸಸ್ಸು ಕಂಟಿನ್ಯೂ, ಬೇರೆ ಕ್ವಶನ್ಸು ಕಂಟಿನ್ಯೂ ಮಾಡೋಣ ಬೇಕಾದ್ರೆ ಮಾಡೋಣ ಅಂತ. Thank you, ಎಲ್ರಿಗೂ ಧನ್ಯವಾದ.